ಚೆನ್ನಾಗಿ.
ಹಾ ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಕೇಳ್ಕೊಂಡ ಮಾಡಿ ಸಮ್ಮಸೀಲೆ ಒಂದರೆ ಬಾಲೆ.
ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಸಂಗ ಮಾಡಿ ತಮ್ಮ ಶೀಲವಂತರ ಬಾಳ್ವೆ.
ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಕೇಳ್ಕೊಂಡ ಮಾಡಿ ಸಮ್ಮಸೀಲೆ ಒಂದರೆ ಬಾಲೆ.
ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಸಂಗ ಮಾಡಿ ತಮ್ಮ ಶೀಲವಂತರ ಬಾಳ್ವೆ.
ಎಲ್ಲ ಕುಲ ಜಾತಿಗೆ ಪದ ಪದ ಕೇಳತಿ ನಾವ ಶೀಲೆ ಒಂದರ,
ನಾವು ಶೀಲವಂತರ,
ನಾವು ಶೀಲೆ ಒಂದರ,
ನಾವು ಶೀಲವಂತರ.
ಆ ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಕೇಳ್ಕೊಂಡ ಮಾಡಿ ಸಮ್ಮಶೀಲೆ ಒಂದರ ಬಾಲೆ.
ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಸಂಗ ಮಾಡಿ ತಮ್ಮ ಶೀಲವಂತರ ಬಾಳ್ವೆ.
ಎಲ್ಲ ಕುಲ ಜಾತಿಗೆ ಬದ ಬದ ಕೇಳತಿ ನಾವ ಶಿವನೇ ಭಕ್ತರ,
ಪೂಜೆ ನಾವು ಶಿವನ ಭಕ್ತರ,
ನಾವು ಶಿವನ ಭಕ್ತರ,
ನಾವು ಶಿವನ ಭಕ್ತರ.
ಆ ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಎಲ್ಲ ಕುಲ ಜಾತಿಗೆ ಮೇಲಾದ ಗೊಲ್ಲತೆವ್ವ, ಕೇಳ್ಕೊಂಡ ಮಾಡೆ ಸಮ್ಮಶೀಲೆ ಒಂದರ ಬಾಲೆ.
ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಜನಕುಲ ಜಾತಿಗೆ ಮೇಲಾದ ಗೊಲತೆವ್ವ, ಸಂಗ ಮಾಡಿ ತಮ್ಮ ಶೀಲವಂತರ ಬಾಳ್ವೆ.
ಏನಮ್ಮ ದೂತೆ, ಶೀಲವಂತರು ಶೀಲವಂತರು ಶಿವನ ಮನಿ ಭಕ್ತರು.
ಹಾ ಹೇಳ ಮಗಳ. ಹಾ ಹಾ
ಅಮ್ಮ ಜಾತಿ ಒಳಗ ಜಾತಿ ನಮ್ದು ಶ್ರೇಷ್ಠವಾದ ಜಾತಿ ಐತಿ.
ಹಾ ಹಾ ನನ್ನ ಮಗಳ.
ನೀವೇ ಜಾತಿ ಅವರು,
ನಾ ನಾವು ಲಿಂಗಾಯತ್ ರೇವ.
ನೀವ ಲಿಂಗೈತರು, ನಾವು ಒಕ್ಕಲಿಗರು.
ಹಾ ಹಾ ಎರಡು ಒಂದತ್ಲೇವ ಒಂದತ್ಲೇವ.
ಅಮ್ಮ ದೂತೆ, ಎರಡು ಜಾತಿ ಒಂದಾಯ್ತು.
ಹಾ ಹಾ ಹಾ
ಜಾತಿ ಜಾತಿ ಆಗದ, ಪ್ರೀತಿ ರೀತಿ ಆಗದ, ಮಾತು ಮಾತಿನಲ್ಲಿ ಅದ, ಕುಲ ಕುಲದಾಗ ಐತಿ.
ಹಾ
ನನ್ನ ಮಾಸೆ ಕೊಟ್ಟ ಸಂಸೆ ಮಾಡ್ಬಿಡವ, ಅಗದಿ ಸಂಸೆ ಬಿಟ್ಟು ಮಾಸೆ ತಗೊಳ್ರಿ.
ಹಾ ಆಯ್ತ ನಮ್ಮ ಮಗ. ಹಾ ತಿರ್ಕೊ ಹರ್ಕತ್ತಲ್ಲ ನನ್ನ ಮಗ. ಹಾ ಅಪ್ಪ ನನ್ನ ಮಗನ ಸಿದ್ದಪ್ಪ ಅವರು ಅವ್ರ ಜಾತಿ ನಮ್ಮ ಜಾತಿ ಒಂದ ಮದುವೆ ತೋರಕ ಹರ್ಕತ್ತಿಲ್ಲ ತಗೋಬೇಕು ನನ್ನ ಮಗನ. ಮುಪ್ಪಾನ ಮುದುಕಿ ಜೋಲಿಗಳು ಅದತ್ತು ಒಂದ್ ಸ್ವಲ್ಪ ಅದ ಇಲ್ಲ ಹಿಂದ. ಹಾ
ದೂರ ಹಿಡಿದ್ರಿ, ದೂರ ಹಿಡಿದ್ರಿ ಅವನ.
ಈಗ ಮುನಿಗಿ ಅಂತೂ ಮುನಿಗಿ ಮಾಡತ್ತಾವ ನೋಡೋ, ನೀನು ಅಮ್ಮನ ಹಾಕಿ ಏನ್ ಕೇಳಿ ಬಾವ. ಏನ ನನ್ನ ಸಂಗತಿ ಮಗಳ?
ನಾನು ಕೇಳ್ತೇನೆ ನನ್ನ ಮಗನ. ಹಾ, ಏನ ತಂದೆ ಮಗಳ?
ಯಾಕ ದೂತೆ, ಏನಾಯ್ತು?
ಇವ್ ತಕ್ಕ ಮೊದಲ.
ಏನವ?
ಏನ್ ಯಾರ ಏನ್ ತಲೆ ಆಡ್ತಾರ ನನ್ನ ಮಗಳವ? ಮುನಿಗೆ ಮಾಡ್ತಾನ ನನ್ನ ಮಗಳ, ಏನ್ ನೋಡ್ಲ?
ಓ, ಮುನುಗುದು ಹೇಳುದು ಮುನುಗುದು ಹೇಳುದು.
ಹಾ, ಏನ್ ಮಾಡ್ತಾನ ನನ್ನ ಮಗಳ?
ಏ ದೂತೆ, ಅವೇನ್ ಗೊತ್ತಾಗ್ಲಿಲ್ಲ.
ಹಾ, ಗೊತ್ತಾಗ ನನ್ನ ಮಗಳ.
ಏ ದೂತೆ, ಅವ ಹಿಂಗು ಹಿಂಗು ಹಿಂಗು.
ಹಾ, ಏನನ್ನ ಏನ್ ಮಜ್ಜಿಗೆ ಕೊಟ್ಟಿದಿ ಅದ್ರಾಗ ಹಿಂಗಾರ ಹಂಗ ನನ್ನ ಮಗಳ.
ಅಯ್ಯಯ್ಯ, ಅಂದ್ರ ಮೊದಲ ಇಟ್ಟು ದೊಡ್ಡ ಆಳ ಮನುಷ್ಯಾಳ ಕೊಡದ ಈ ಸುಮಜ್ಜಿಗೆ ಇದ್ರ ಹೆಂಗ ಹಿಂಗುದು?
ಹಾ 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 ಹಾ
ಏ ಮಾ ದೂತೆ, ಇಷ್ಟು ಹೇಳಿದ್ರೆ ನಿಮಗೆ ಗೊತ್ತಾಗ್ಲಿಲ್ಲಮ್ಮ.
ಹಾ ಹಾ, ಚೆನ್ನಾಗಿ.
ದೂತೆ ಹೇಳ್ತೀನಿ ಕೇಳಮ್ಮ. ಆ ಕೊಳ್ಳರ ಜಾನೇನ ಕೊಳ್ಳರ ಜಾನೆ ಕೊಳ್ಳರ ಜಾನೆ ಹಾಲು ಮತ್ರ ಬೆನ್ನಿ ತಂದೇವ ಸವಿ ಸವೀನ.
ಕೊಳ್ಳ ಜಾನೇನ ಕೊಳ್ಳ ಜಾನೆ ಕೊಳ್ಳ ಜಾನೆ ಹಾಲ ಮತ ಬೆನ್ನಿ ತಂದೆ ಸವಿ ಸವಿಯನ.
ಕೊಳ್ಳರ ಜಾನೇನ ಕೊಳ್ಳರ ಜಾನೆ ಕೊಳ್ಳರ ಜಾನೆ ಹಾಲು ಮೊಸರ ಬೆನ್ನಿ ತಂದೇವ ಸವಿ ಸವೀನ.
ಕೊಳ್ಳ ಜಾನೇನ ಕೊಳ್ಳ ಜಾನೆ ಕೊಳ್ಳ ಜಾನೆ ಹಾಲ ಮಾತ್ರ ಬೆನ್ನಿ ತಂದೆ ಸವಿ ಸವಿಯನ.
ಮಜ್ಜಿಗೀನ ಮಜ್ಜಿಗೀನ ಮಜ್ಜಿಗೆ ತಂದೇವ ಸೊಗಸಾಗಿ ದುಡ್ಡಿಗೆ ಮುರೆ ಮಗೀನೆ.
ಮಜಿಗೇನ ಮಜಿಗೇನ ಮಜಿಗೆ ತಂದೆ ಸೊಗಸಾಗಿ ದುಡಿಗೆ ಮೂರ ಮಗಿಯನ.
ಮಜ್ಜಿಗೀನ ಮಜ್ಜಿಗೀನ ಮಜ್ಜಿಗೆ ತಂದೇವ ಸೊಗಸಾಗಿ ದುಡ್ಡಿಗೆ ಮುರೆ ಮಗೀನ.
ಮಜಿಗೇನ ಮಜಿಗೇನ ಮಜಿಗೆ ತಂದೆ ಸೊಗಸಾಗಿ ದುಡ್ಡಿಗೆ ಮೂರ ಮಗಿಯನ.
ಯಾಲಕ್ಕೀನ ಯಾಲಕ್ಕೀನ ಯಾಲಕ್ಕಿ ಶುಂಠಿ ಮೆಣಸಾಕಿ ಒಗ್ಗರಣೆ ಕೊಟ್ಟೆ ಮಜ್ಜಿಗಿನಮ್ಮ.
ಯಾಲಕೇನ ಯಾಲಕೇನ ಯಾಲಕ್ಕಿ ಶುಂಠಿ ಮೆಣಸಾಕಿ ಒಗ್ಗರ್ಣಿ ಕೊಟ್ಟ ಮಜ್ಜಿಗೆಯನ.
ಯಾಲಕ್ಕೀನ ಯಾಲಕ್ಕೀನ ಯಾಲಕ್ಕಿ ಶುಂಠಿ ಮೆಣಸಾಕಿ ಒಗ್ಗರಣೆ ಕೊಟ್ಟೆ ಮಜ್ಜಿಗಿನ.
ಯಾಲಕೇನ ಯಾಲಕೇನ ಯಾಲಕ್ಕಿ ಶುಂಠಿ ಮೆಣಸಾಕಿ ಒಗ್ಗರ್ಣಿ ಕೊಟ್ಟ ಮಜ್ಜಿಗೆಯನ.
ಕೇಳಮ್ಮ. ಸಾಲಳ್ಳೀನ ಸಾಲಳ್ಳೀನ ಸಾಲಳ್ಳಿ ನಾಡಗ ಒಳಗಿಟ್ಟಿ ಉಂಡ ನೋಡ ಸವೀನ.
ಸಾಲಳ್ಳೇನ ಸಾಲಳ್ಳೇನ ಸಾಲಳ್ಳೇ ನಾಡಗ ಒಳಗಿಟ್ಟಿ ಉಂಡ ನೋಡ ಸವಿಯನ.
ಸಾಲಳ್ಳೀನ ಸಾಲಳ್ಳೀನ ಸಾಲಳ್ಳಿ ನಾಡಗ ಒಳಗಿಟ್ಟಿ ಉಂಡ ನೋಡ ಸವೀನ.
ಸಾಲಳ್ಳೇನ ಸಾಲಳ್ಳೇನ ಸಾಲಳ್ಳೇ ನಾಡದೊಳಗಿಟ್ಟಿ ಹಿಂಗ ನೋಡ ಸೈ.
ನೋಡಮ್ಮ ದೂತೆ, ಅಂಗಡಿಯಲ್ಲಿ ಇರ್ತಕ್ಕಂಥ ಶುಂಠಿ, ಏಲಕ್ಕಿ, ಜೀರಿಗೆ, ಸಾಸಿಮಿ, ಕರಿಬೇವ, ಕೊತ್ತಂಬರಿ, ಹಿಂಗು ಎಲ್ಲ ಕುಡಿಸಿ ಒಗ್ಗರಣೆ ಕೊಟ್ಟಂತವ ಮಜ್ಜಿಗೆ ಅದಾವಮ್ಮ.
ಹಾ ಹೇಳ ನನ್ನ ಮಗಳ. ಹಾ ಹೇಳ ನನ್ನ ಮಗಳ.
ಮಜ್ಜಿಗೆಗೆ ಒಗ್ಗರಣೆ ಕೊಟ್ಟೇವ.
ಹಾ
ನೀವಾ?
ನಾವು ಹಳಿ ಮನಿಗೆ
ನಾವ್ ನಾವ್ ಹಂಗೆ ಕೊಡ್ತೇವ್ರಿ.
ಓಹೋ, ಅಂದ್ರೆ ಈಗ ಮಾಸೆ ತಗೊಳ್ಬೈನ
ಹಾ ಮಜ್ಜಿಗೆ ಹರಕತ್ತಿಲ್ಲ ನನ್ನ ಮಗಳ.
ಒಟ್ಟ ಸಮಸ್ಯೆನ ಮಾಡಬೇಡ.
ಹಾ ಏ ಲಕ್ಷ್ಮಣ ನನ್ನ ಮಗನೇ ಬಾ ಕಡೆ. ಯಾಲಕ್ಕಿ, ಶುಂಠಿ, ಗೆಣಸ ಎಲ್ಲ ಹಾಕಿ ಒಗ್ಗರಣೆ ಕೊಡ್ಲಿ ಆಯ್ತಾ ನನ್ನ ಮಗಳ? ತಗೋರ ಹರ್ಕತಿ ಇಲ್ಲ ತಗೋ. ಹಾ ತಗೋರ್ ನನ್ನ ಮಗನ. ಒಂದ್ ಸ್ವಲ್ಪ ಅದರ ಇಲ್ಲ ನನ್ನ ಹಿಂದ. ಹಾ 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 ಈಚೆ ಕಡೆ ಬರಪ್ಪ. ಏಟ್ ಮಂದಿ ನಿಂತಾರ ನೀವು? ಹಾ ಯಾವ ತಲೆ ಹಾಕಿದಾರಿ? ಹಾ ಹಾ ಹೇಳಿ ನನ್ನ ಮಗ. ಹಾ ಆಯ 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 ತಕರ್ತೀರ ಹೋಗಿ ಆಯನ್ ಹೋದ. ಹಾ ಆತ್ಮ ತಿನ್ನಿ ಡಬ್ಬೆ ಸರವ. ಹಾ ಮತ್ತೇನ್ ಹೇಳ ಮಗನ? ಹಾ
ಏನಮ್ಮ ದೂತೆ, ಇಲ್ಲಿ ಸದ್ಯ ನೀನು ಮಾಸಲ ತಗೊಂಡಿ ಅಂದ ನನ್ನ ಮಾಸೆ ಕೊಟ್ಟ ತಕ್ಷಣ ನನಗೆ ಹೆಂಗಾಯ್ತು?
ಹಾ ಹೇಳ. ಹಾ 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 ಅವು ನನ್ನ ಮಗಳ ಹೇಳ್ತಾರೆ.
ಮಜ್ಜಿಗೆ ಕೊಟ್ಟೆನೆ ನಾನೇನ ಸುಡ ಎಂತ ಮಜ್ಜಿಗೆ ಕೊಟ್ಟೆನೆ ನಾ.
ಮದಿಗೆ ಕೊಟ್ಟಿನೇನ
ನಿನ್ನ ಮಜ್ಜಿಗೆ
ನಿನ್ನ ಮದಿಗೆ ಏರವನ್ಯಾತಿ ನಿನ್ನ ಮದಿಗೆ ಏರವನ್ಯಾತಿ
ಹಾಕಿ ಬಿಡಾನ ದುಡ್ಡ ಎಂತ ಮಜ್ಜಿಗೆ ನಿನ ನಿನ ದುಡ್ಡ ಎಂತ ಮಜ್ಜಿಗೆ
ಎಂತ ಮದಿಗೆ ಕೊಟ್ಟಿ ನೀನ ನೀನ ಎಂತ ಮದಿಗೆ ಕೊಟ್ಟಿ ನೀನ.
ಇದ್ರ ಆಗುದಿಲ್ಲ.
ಮತಿ ಮಾಡಿ ಎತ್ತಿದಂಗ ಆತ ನನ್ನ ಮೂಗಿನ. ಆಗುತ್ತಿಲ್ಲ ವ್ಯಾಪಾರ,
ಹಾಲು ಐನವಿದ್ರ ಆಗುದಿಲ್ಲ ವ್ಯಾಪಾರ,
ಹಾಲು ಇದ್ರ ಆಗುದಿಲ್ಲ ವ್ಯಾಪಾರ,
ಹಾಲು ಐನವಿದ್ರ ಆಗುದಿಲ್ಲ ವ್ಯಾಪಾರ.
ಕಜಾನ ಹಾಕಿದೆ ಜಾನ ಎಂತ ಮತಿ ಎಂತ ಮತಿಗೆ ಕೊಟ್ಟಿದ್ ನೀನ.
ಅವ್ ನನ್ನ ಮಗಳ ನಿನ್ ಮಜ್ಜಿ ಕೊಡದ ನಾವು ಹೊಟ್ಟೆ ಸಮಾಧಾನ ಆಗಿಲ್ಲ.
ಯಾಕವ್ವ ಮತ್ತೆ ಹೆಂಗೆಂಗಾಯ್ತಮ್ಮ?
ಒಂದ್ ನಮನಿ ಆತ ನನ್ನ ಮಗಳ.
ಹಾ ಹಾ ಅಂಗಲಾಗರಂದೆ ಕಿಪ್ಟ್ಯಾಗ ರೂಮ್ ಅಂದ ಸೊಟ್ನ ಸ್ವರ್ಗಕ್ಕ ಹೋದಿ.
ಹಾ ಹಾ ಸರ್ಲಕ ನನ್ನ ಮಗಳ.
ಅಮ್ಮ ದೂತಿ, ನಾನು ಕೊಟ್ಟಂತ ಮಜ್ಜಿಗೆ ನೀನು ಯಾವ ಟೈಮದ ತಗೊಂಡಿದ್ದಿ?
ಹಾ ಹಾ ನನ್ನ ಮಗಳ. ಅವು ನನ್ನ ಮಗಳ
ಬೆಳಿಗ್ಗೆ ಐದು ಗಂಟೆ ಸುಮಾರ.
ಸಿರಿಕಾಲ್ ತಲೆಮಿಟ್ರು ಮಕ್ಕೊಂದಿನಿ ನನ್ನ ಮಗಳ.
ಆಹಾ,
ಸರ್ವಜ್ಞ ಹೇಳ್ತಾ ನನ್ನ ಮಗಳ. ಎಬೆಸ್ ಎಬೆಸ್ ಕೊಡಬೇಕು ನನ್ನ ಮಗಳ.
ಕುಡ್ದ ಬಿಟ್ಟಿ ನೋಡಮ್ಮ ದೂತಿ, ನೀನ ಬೆಳಗಿನ ಐದು ಗಂಟೆ ಸುಮಾರ ಏನು ತಗೊಂಡಿಲ್ಲ ಅನ್ನೋ ಸಲುವಾಗಿ ನಿನಗ್ ಹಂಗಾಗಿದೆ.
ಹಾ ಹಾ ಹೇಳ ನನ್ನ ಮಗಳ. ಹಾ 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 ನನ್ನ ಮಗಳ.
ಆ ಟೈಮ್ದಾಗ ತಗೋಬಾರ್ದಿತ್ತು.
ಹಾ ಮತ್ತೆ ಯಾವ ಮಗ ನನ್ನ ಮಗಳ.
ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಸುಮಾರ ಅಥವಾ ಒಂದು ಗಂಟೆ ಸುಮಾರ ನೀನು ತಗೊಂಡಿದ್ರೆ ನಿನ್ನ ಹೊಟ್ಟೆ ಒಳಗ ತನ್ನ ಘಾರ ಆಗ್ತಿತ್ತು.
ಹಾ ಹಾ ಹಾ
ಆರ್ ತಿಂಗಳ ರೋಗೆಲ್ಲ ಬಿಟ್ಟು ಹೋಗಿ ಬಿಡ್ತಿತ್ತು.
ಹಾ
ಯವ್ವ ಇರ್ಲಿ, ಈಗ ಮಾಸೆ ತಗೊಂಡಿಲ್ಲ, ತಗೊಂಡಿ ಚಲೋ ಬಿದ್ದಿಲ್ಲ, ಮಸ್ತಿದ್ದು ಒಗ್ಗರಣೆ ಕೊಟ್ಟಿದ್ದು.
ಹಾ ಆಯ್ತು ನನ್ನ ಮಗಳ. ಹಾ ತಗೋ ನನ್ನ ಮಗಳ. ಹಾ ತಗೋ ನನ್ನ ಮಗಳ. ಹಾ ಚಲೋ ನನ್ನ ಮಗಳ. ಹಾ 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 ಹೇಳ ನನ್ನ ಮಗಳ.
ಏನಮ್ಮ ದೂತೆ, ನಿನ್ನ ಮಾತಿನ ಗದಲಗ ನನ್ನ ಹಾಲು ಮೊಸರು ಹೆಡಗಿ ಪಾತ್ರೆ ಅಮ್ಮ ಹೊತ್ತುಕೊಂಡು ಹಂಗ ನಿಂತೇನೆ.
ಹಾ ಹಾ ಹಾ
ಪಾತ್ರೆ ಕಂಠ ಹಿಡಿದು ಅಮ್ಮ ತಲೆಗಿಳಿಸ್ರಿ, ಹಾಲು ಮೊಸರು ವ್ಯಾಪಾರ ಮಾಡಿಸ್ಕೊಡ್ರಿ.
ಹಾ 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 ಕೊಟ್ಟಂತ ನನ್ನ ಮಗಳ.
ನನ್ನ ಮಗಳ ನಮ್ಮ ಮನ್ಯಾಗ ತಾಕತ್ ಮಾಡ್ಯಾರ ನನ್ನ ಮಗಳ.
ಏನಂತ ತಾಕೀತು ಮಾಡಿದರು?
ಯಾರನೇ ಹಿಡ್ದಿ ಏನೇ ಜಗಳ ತಂದಿ ಆತ ನನ್ನ ಮಗಳ ತಾಕತ್ ಮಾಡ್ಯಾರ.
ಆಹಾ ಆಹಾ. ಓಹೋ, ಯಾರ್ದಾರ ಕಂಠ ಹಿಡ್ದಿ ಸೊಂಟಕ್ ಬಡ್ಸೊಂದ್ ಮನಿ ತಕ ಬಂದಿ ಅಂದ್ರ ನಿನ್ನ ಎಲ್ಲ ಆರೈಕೆ ಮಾಡ್ಕೋತ ಹೋಗುನು ಅಂತ ತಾಕೀತು ಮಾಡ್ಯಾರ.
ಹಾ ಹಾ ನನ್ನ ಮಗಳ ಹಿಂಗ ಹೇಳ್ಯಾರ. ಹಾ ಹಿಂಗ ಅಂದಾರ. ಹಾ ಹಿಂಗ ಹೇಳ್ಯಾರ ನನ್ನ ಮಗಳ.
ನೋಡಮ್ಮ ದೂತಿ, ನಿನ್ನ ಯಾರ ಕಂಟಕ ಕೈ ಹಾಕಬೇಡ, ಸೊಂಟಕ್ಕೆ ಬಡ್ಸೊಂದ್ ಮನಿ ತಕ ಹೋಗುದು ಬೇಡ.
ಹಾ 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 ನನ್ನ ಮಗಳ ಅದೇ ಆತನ.
ಒಬ್ಬರ್ಗ ಇಬ್ಬರು ಲೇಸ್ ಅಂತ ಸುಮ್ ಇಬ್ಬರು ಕೂಡಿ ಬಂದೇವಂತ ಹೇಳಿ ಆಸ್ರ ಮಜಾ ತಾಗ್
ಹಾ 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 ಹೇಳ್ತೀನಿ.
ಗಡಿಗೆ ಬಿಡ ಒಡೆದು ಬಿಟ್ಟಿಲ್ಲ.
ಏನಾಯ್ಕ್ರ ನಾ ಕಡೆ ಅರಿ ಆಗೈತೆ ಏನ ಬಿಡೋಡ್ದ ನನ್ನಿಂದ.
ಏ ಹುಚ್ಚಡವಿ ಅಳೆ ಹುಚ್ಚಡವಿ.
ಏ ಹಾ ಹಾ ನೋಡ್ಲ ನನ್ನ ಮಗನ ನೋಡ. ಹಾ ನಾಗೈತಿ ಆ ದರ್ಸಾ ನಾಗಿ ತರ್ಸಾ ಬರತ್ತವರ
ಹಾ, ಮೊದಲ ತೆರಬಾಯಿ ದೂತಿದು.
ಹಾಲ ಮಗ ತರ್ಸಾ ಬರ್ತಾವ ನಾಗಿ ಏನಾಗುತ್ತೆ?
ಏನಮ್ಮ ದೂತಿ, ಗಡಿಗೆ ಒಡೆದಿಲ್ಲ ಸ್ವಲ್ಪ ನೆಗ್ಗೈತಿ.
ಹಾ ಹೇಳ ನನ್ನ ಮಗಳ. ಹಾ
ನೋಡಮ್ಮ ದೂತಿ, ಗಡಿಗೆ ಗಟ್ಟ ಶರೀರ ಎಂದಿಲ್ಲ ಒಂದಿನ ಗಡಿಗೆ ಒಡೆದು ಹೋಗೋ ಪಾಡಿಗೆ.
ಹಾ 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 ನನ್ನ ಮಗಳ.
ದೂತಿ, ಗಡಿಗೆ ಪಾಡವೇನು ನಮ್ಮ ಪಾಡವೇನು?
ಹಾ ಹಾ
ಗಡಿಗೆ ಅಂದ್ರ ಒಂದು ಶರೀರ ಇದ್ದಂಗ, ಶರೀರ ಅಂದ್ರ ಒಂದು ಗಡಿಗೆ ಇದ್ದಂಗ.
ಹಾ ಹಾ
ಅಡಿಗೆ ಮಾಡಕ ಗಡಿಗೆ ಚಲೋ ಇತ್ತಪ್ಪ ಅಂದ್ರೆ ಗಡಿಗೆ ಒಳಗ ಅಡಿಗೆ ಆಗ್ತದ.
ಹಾ ಹಾ
ಅಕಸ್ಮಾತ್ ಗಡಿಗೆ ಹೊಡಿತಪ್ಪ ಅಂದ್ರೆ ಗಡಿಗೆ ಒಳಗ ಅಡಿಗೆ ಆಗುದಿಲ್ಲ, ತಟ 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 ಸುರಿದು ಬಿಡುದಿಲ್ಲ.
ಹಾ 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 ನನ್ನ ಮಗಳ.
ಅದರಂತೆ ನಮ್ಮ ಶರೀರ ನಾವ್ ಎಷ್ಟು ವಾಗತಂಗ ಇಟ್ಕೋತೀವಲ್ಲ ಅಷ್ಟು ದಿವಸ ತಾಳುಕಿ ಬರ್ತದೆ.
ಹಾ ಹಾ ಹಾ
ಇರ್ಲಮ್ಮ, ಈ ಸದ್ಯ ನನ್ನ ಹಾಲು ಮೊಸರು ಹಿಡಿಗಿ ತಲೆಗಿಳಿಸಿರಿ.
ಹಾ ಹಾ
ಹಾಲು ಮೊಸರು ವ್ಯಾಪಾರ ಮಾಡಿಸಿ ಕೊಡ್ಬೇಕಲ್ಲ, ಹಾಲಿನ ಗಿರಾಕಿ ಕರಿ.
ಹಾ ಹಾ ಕಾಯ್ತಾನ ಮಗ, ಕಾಯ್ತಾನ ಮಗಳ. ಏ ಅಪ್ಪ ನನ್ನ ಮಗ ಲಕ್ಷ್ಮಣ,
ಯಾಕ ಯಾಕ
ಬಾ ಬಾ. ಹಾ ದಿನ ಆಯ ದಿನ ದಿನ ಹಾಲು ಅಂತ ಹೇಳಿ ಮನೆಗೆ ಮಾರಿ ಅರ್ಥ ಆಕೈತಿ.
ಹಾ
ಈಗ ಹಾಲು ಬಂದ ತಗೋ.
ಎಲ್ಲ
ಇಲ್ಲಿ ನಾನು ಮುಂದೆ ಎಲ್ಲ ಹಾಲಲ್ಲ,
ಇವೆಲ್ಲ ಹಾಲ
ಹಾ, ಅವೆಲ್ಲ ಹಾಲ ಕಣ್ಣಿಗೆ ಚಸ್ಮಾ ಬಂದವು.
ಎಲ್ಲ ಹಾಲು ಹಾಕಿ ಹೋಗಿ ಕಣ್ಣು ಕುಂತ್ಯಾಗ ಹಾಲು ಅನ್ಸ್ರಿ.
ಹಾ
ತಳ ಪತ್ರಾಗ ನೋಡಲ್ಲ.
ಅಯ್ಯ ಒಂದ್ ಮಾತು ಕೇಳ್ತಿಲ್ಲ
ಹಾ ಕೇಳ, ತಳ ಕಪಾಲ್ ಬಿಡ್ತಾರೆ ಕೇಳ.
ಏನಂತ?
ಹಂಗಲ್ಲ, ನಿನ್ನ ನಮ್ಮನ ಹಡ್ಡಿ ಹಾಲ್ ತಂದಾರ ನೀವ ಅಂತ ಕೇಳ್ತನ.
ಹಾ ಹಂಗಾರ ಕೇಳ ಕೇಳ.
ಹೇಳಿ ಹಾಲ್ ತಂದಾರ ನೀವೇನ?
ಹಾ, ಹಾಲ್ ತಂದವ್ರ ನಾವ, ತಗೋರ್ ನೀವೇನ?
ತಗೊಳಾರ ನಾವ್ ಕೊಡಾರ ನೀವೇನ?
ಏ ಕೊಡೋರ್ ನಾವರ್ಲ.
ಹಾಲ್ ಬಂದ್ ಹೆಂಗ್ ಕೊಡ್ತಿರುವ?
ಹಾಲು ಬಂದು ರೂಪಾಯಿಗೆ ಎರಡು ಸೇರಿ ಕೊಡ್ತಾ ಇದ್ದೀವಪ್ಪ.
ಆ ಹಾಲಿಗೆ ನಾವೇನ್ ಹಂಗ ತಗೋದಿಲ್ಲ ನೋಡ,
ನಿಮಗ್ ಹಿಂಗ ಪರೋಟ ಆಗುದಿಲ್ಲ.
ನಮ್ಗೇನ್ ಹಂಗ ಪುರೋಟ ಆಗುದಿಲ್ಲ.
ಹಾ ಹಾ, ಅಂದ್ರ ನೀವ್ ಬೇಡ ನಾವ್ ಹೆಂಗ್ ಕೊಡ್ಬೇಕು?
ಹೆಂಗ್ ಕೊಡ್ಬೇಕಂದ್ರ ಹಾಲಿಗೆ ಹಾಲು ಇರ್ಬೇಕು, ಹಾಲಿಗೆ ನಾಲ್ಕು ಹಾಲು ಇರ್ಬೇಕು, ತಲೆ ಮ್ಯಾಲ ಮೂರ್ ಕೋಡ್ ಇರ್ಬೇಕು, ಹಿಂದ್ ಎರಡು ಬಾಲ್ ಇರ್ಬೇಕು.
ಹಾ, ಹಾಲಿಗೆ ಹಾಲು ಬೇಕು, ಹಾಲಿಗೆ ನಾಲ್ಕು ಕಾಲು ಬೇಕು, ಕೊಡ್ಬೇಕು, ಬಾಲ್ ಇರ್ಬೇಕ.
ತುಪ್ಪಿಡಿಗೆ ಹಗ್ಗ ಹಗ್ಗ ಕೊಟ್ರ ಇಲ್ಲಿಂದ ಚಿಕ್ಕೊಟ್ಟಕ್ಕ ಚಾಲ್ ಹೊಡೆದು ತೋರ್ಸ್ಕೊಳಾರ.
ಕೊಟ್ರೆ ಅದ್ರಾಗ ಬಂದ್ರ ತಗೊಳವ್ರ.
ಹಾ
ಏ ದೂತೆ,
ಹಾ ಹೇಳ ನನ್ನ ಮಗಳ.
ಎಂತದವ ನಿನ್ ಗಿರೇಕಿ?
ಅದವ ನಿಲವ ಕೈ ಹಾಲು ಕುಡಿದದ.
ಅಮ್ಮ ದೂತೆ, ಅವ್ರು ಬಂದು ಏನ್ ಅನ್ಬೇಕು?
ಹಾ ಏನಂದ ನನ್ನ ಮಗಳ?
ಹಾಲ ತಂದವರು ನೀವ ಏನವ ಅಂದ್ರು.
ಹಾ
ತಂದರ ನಾವರಿ, ತಗೊಳ್ಳವ್ರ ನೀವ ಏನ ಅಂದ್ವಿ.
ಹಾ ನನ್ನ ಮಗಳ.
ತಗೊಳ್ಳವ್ರ ಗತಿ ಏನಂದ್ರ ಅವ್ರು, ಏ ತಗೋತೀವ ನಾವ, ಹೆಂಗ ಕೊಡ್ತೀರಿ ಹಾಲು ಬಂದ್ ಹೆಂಗ ಕೊಡ್ತೀರಿ ಅಂತ ಕೇಳಿದ್ರು.
ಹಾ ಹಾ ಹಾ
ಹಾಲು ರೂಪಾಯಿಗೆ ಎರಡು ಸೇರ.
ಹಾ
ಏ ಹೇ ನಮಗ್ ಹಿಂಗ ಪರೋಟ ಆಗೋದಿಲ್ಲ ಅಂದ್ರವ್ರ.
ಹಾ ಹೇಳ ನನ್ನ ಮಗಳ.
ಹಾಲಿಗೆ ಹಾಲು ಇರ್ಬೇಕಂತ, ಹಾಲಿಗೆ ನಾಲ್ಕು ಕಾಲು ಇರ್ಬೇಕಂತ, ತಲೆ ಮೇಲೆ ಮೂರು ಕೊಡ್ಬೇಕಂತ, ಹಿಂದೆರಡು ಬಾಲ್ ಇರ್ಬೇಕಂತ.
ಹಾ ಹಾ ಹಾ
ಇಲ್ಲಿಂದ್ರ ಚಿಕ್ಕುಡದಕ್ಕ ಚಾಲ್ ಹೊಡೆದು ನೋಡೋದ್ರಾಗ ಬಂದ್ರ ವ್ಯಾಪಾರ, ಇದ್ರ ಇಲ್ಲ ಅಂತ ಹೇಳಿದ್ ಹೋದ್ರು.
ಹಾ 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 ನನ್ನ ಮಗಳ.
ಅಮ್ಮ ದೂತೆ, ಹಾಲು ವ್ಯಾಪಾರ ಆಗ್ಲಿಲ್ಲ. ಇನ್ನ ಮೊಸರಿನ ಗಿರಕಿ ಕರಿ
ಹಾ ಕಾಯ್ತು ಕಾಯ್ತಾನೆ ಮಗಳ.
ಕರಿವ.
ಏ ಲಕ್ಷ್ಮಣ ಬಾಯ್ ಕಡೆ ಬಾ.
ಯಾಕ?
ಆಯಿ ಮೊಸರು ಮೊಸರ ಆಯಿ ಅಂತತ್ತು ದಿನ ಮೊಸರು ತಂದು ಇಲ್ಲೇ ಬಂದತ್ವ.
ಅಯ್ಯಲ್ಲ ಮೊಸರು ಏನಿದ
ಹಾ, ಇದಕ್ ಹಸರು ಗಾಮನಾಗಿತ್ತು ಪಕ್ಕ.
ಅಂದ್ರ
ಎಲ್ಲ ಇವ ಎಲ್ಲ ಮೊಸರು ಹಾಕೋ ಇವನ.
ಇಲ್ಲಿ ಹೆಡಿಯಾಗೈತೆ ಅಂತ ಹೇಳ.
ಇಲ್ಲಿ ಪಾತ್ರಾಗ ಐತೋ ನನ್ನ ಮಗ ನೋಡ.
ಕೇಳ್ತಾನಲ್ಲ
ಏ ಕೇಳ ಕಪಾಲ್ ಬೈತಾಳು.
ಅಯ್ಯ ಹಂಗಲ್ಲ, ಮೊಸರು ತಂದತ್ತಾರ ನೀವ್ ಅಂತ ಕೇಳ್ತಾನಲ್ಲ.
ಹಾ ಹ್ಯಾಂಕ ಹಂಗಾರೆ ಕೇಳ ನನ್ನ ಮಗನ.
ಏನ್ರಿ ಮೊಸರು ತಂದತ್ತಾರ ನೀವ್ ಏನ್ರಿ?
ಮೊಸರು ತಂದವ್ರ ನಾವರಿ, ತಗೊಳವ್ರ ನೀವೇನ?
ನೋಡೋರ್ ನಾವ್ರಲ್ಲ, ನಾವ್ ಹಂಗ ತಗೊಳದಿಲ್ರಿ
ಏ ಕೊಡವ್ರ ನಾವರ್ಲ. ಅಂದ್ರ ಮೊಸರು ಹೆಂಗ್ ಕೊಡ್ತೀರಿ?
ಮೊಸರು.
ಅನೇಕ ಒಂದ್ ತಾಲಿ ಕೊಡ್ತೀವ್ರಿ.
ಅನೇಕೊಂದ್ ತಲೆ ಕೊಡಾರ ನೀವು, ನಮಗ್ ಪರೋಟ ಆಗುದಿಲ್ರಿ ಹಂಗ.
ಹಾ ಹಾ, ಮತ್ತ ಮತ್ತೆ ಹೆಂಗ್ ಪುರಡ್ತದ್ರಿ?
ರೊಕ್ಕ ಮಾಡಂಗಿಲ್ರಿ,
ಮೊಸರಕ್ಕ ಮಾನಮ್ಗಿಲ್ಲ,
ಹಾಲ್ ರೊಕ್ಕ ಹಬ್ಕಿಲ್ರಿ, ತುಪ್ಪ ರೊಕ್ಕ ಅಂತೂ ತುರ್ಕಲ್ಲ.
ಹಾಲ್ ರೊಕ್ಕ ಹಬ್ಬಕ್ಕಿಲ್ಲ. ಮತ್ತ್ಯಾಕ್ ಬಂದಿವ್ ಹುಡ್ಗಾನಿ?
ನಾವ್ ಸುಮ್ಮ ನೋಡಕ್ ಬಂದಿವ್ರಿ.
ಉದ್ರಿ ಏನ್ರ ಕೊಟ್ಟಾರ ಅಂತ ಹೇಳಿ.
ಉದ್ರಿ ಏನಾರ ಕೊಟ್ಟಾರ
ಆಹಾ
ಅಂದ್ರ ಬಾಳ ಸರಿ.
ನೋಡ್ತೀನಿ. ಇಬ್ರು ಕೂಡಿ ಎಣ್ಣೆ ಹಚ್ಕೊಟ್ರು ಮನಿ ಬರ್ತಕ ಹತ್ತು ನಮ್ಮನ್ನ ಹಾಕಿಲ್ಲ.
ಆಹಾ, ಏನಮ್ಮ ದೂತೆ ಬಿಡವ, ಇವ್ರೇನ ಮೊಸರ ತಿನ್ನವ್ರು ಇವ್ರ?
ಹಾ ಹೇಳ ಅವ ಮಾಡ್ದಿಲ್ಲ.
ಮೊಸರ ಮೇಗಿನ ಕೆಸರ ಸಿಗೋದಿಲ್ಲ ಇವರಿಗೆ.
ಹಾ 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 ಹಾ
ಅಮ್ಮ ದೂತೆ, ಇನ್ನ ಹಾಲು ವ್ಯಾಪಾರ ಆಗ್ಲಿಲ್ಲ, ಮೊಸರು ವ್ಯಾಪಾರ ಆಗ್ಲಿಲ್ಲ, ಬೆಣ್ಣೆವ್ರು ತಿಂತಾರ ಇಲ್ಲ?
ತಿನ್ನಾರ ತೋರ.
ಅದಾರು ತಿಂತಾರ?
ಅದಾರ ಅದಾರ. ಹಾ ತಿಂತಾರೆ.
ಯಾವಾಗ ಕರಿ.
ಅಪ್ಪ ನನ್ನ ಮಗನ
ಯಾಕಯ್ಯ?
ಬ್ಯಾನಿ ಬ್ಯಾನಿ ಅಂತೇಳಿ ಮನೆಗೆ ಮಾರಿ ಅಟ್ಟಾಗ್ತೈತಿ.
ಹಾ,
ಇಲ್ಲೇ ಬ್ಯಾನಿ ಬಂದೈತಿ ತಗೋಲ.
ಅಯ್ಯ ಬೆಣ್ಣೆ ಬಂದೈತಿ.
ಹಾ ಬ್ಯಾನಿ ಬಂದೈತಿ ನೋಡ, ಇಲ್ಲಿ ಬಂದೈತಿ ನೋಡ ಮುಂದ.
ಎಲ್ಲಿ? ಇಲ್ಲಿ ಎಲ್ಲ ಬೆಣ್ಣೆನ.
ಹಾ ಎಲ್ಲ ಬೆಣ್ಣೆ ಹಾಕೋ ಇವನ.
ಹಾ, ಈಕಿಗೆ ಆಗೇದ ಪಕ್ಕ. ನಾಲ್ಕು ಊರ್ದು ಬಡ್ದಾಳ ಈಕ ಮೂರು ಸಂಜೆ ಅಡ್ಡಾಣೆ.
ತಳ ತಳ ಪಾತ್ರಾಗ ಐತೆ ಬೆಣ್ಣೆ.
ನಾಲ್ಕು ದಿನ ಒಟ್ಟ ಜಾತ್ರೆಗ ಐತಿ.
ಅದಕ್ಕಾಗಿ ಈಕಿಗೆ ಎಲ್ಲ ಹಸರ ಕಾಣಕತ್ತೈತಿ.
ಏ ಅಯ್ಯ, ತೆಗೆದ್ ನೋಡೋಣ.
ಹಾ
ಏನ
ಎಂದರ ಹಾಲು ಮೊಸರು ನೋಡಲ್ಲ ಕೇಳ ದೂತೆ.
ಹಾ ಹೇಳ.
ನೋಡಿದೇವ, ಆಸ್ಪತ್ರ ನೋಡಿದೇವ.
ಆಹಾ,
ಹಾಲು ಮೊಸರು ಎಲ್ಲ ನೋಡಿದವು ನೋಡ್ಯಾರ.
ಹಾ ಸರಿ, ಉದ್ರಿ ಹೇಳ್ತಾನ ಅವ್ರಿಗೆ ನಾ ಹೇಳ್ತೇನೆ ಸುಮ್ಮನೆ ನಾವ್ ಆ ಹಾಲ್ ಮದ್ರಿ ಎಲ್ಲ ನೋಡಿದೇವ.
ನೋಡಿ. ನೋಡಿದಿರಿ?
ಯಾಕಂದ್ರೆ ಈಗ ಬೆಣ್ಣಾಗ ಮೈದಾನ ಹಿಟ್ಟು ಕುಡ್ಸತ್ತಾರ, ಅದನ್ನ ನೋಡ್ಬೇಕಾಗಿ ಚೆಕ್ ಮಾಡಿ.
ಮೈದಾ ಹಿಟ್ಟ ಯಪ್ಪ, ಮೈದಾ ಹಿಟ್ಟು ಕೂಡಿಸಿ ಮಾರು ದೂತೆ ಅಲ್ಲ, ನಾನು ಗೌಳಿಗಿತ್ತಿ ಅಲ್ಲ.
ಹಾ ಮತ್
ನಾ ದಿನ ದಿನಕ್ಕೆ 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 ಒಂದ್ ಊರೆಲ್ಲ ಮಾರ್ಕೋತ ನಾ ತಿರ್ಗಾಡುವ ಮನುಷ್ಯ ನಾನು.
ಹಾ ಹಾ
ಮತ್ತ ಮೊದ್ಲ ಮನೆಯಾಗಿನ ಎಮ್ಮಿ ಮನಿ ಎಮ್ಮಿದಾವ.
ಹಾ ಹಾ ಹಾ
ಮತ್ತ ನಾವೆಲ್ಲ ಹಿಂಗ ಊಟ ಬಟ ಏನು ಕುಡ್ಸೋದು ಅಗದಿ ತಾಜಾ ನನ, ಅಗದಿ ತಾಜಾ ತಾಜಾ
ಅಗ್ದಿ ಹಂಗಾದ್ರ ಬೆಣ್ಣಿ ಬಂದು ಹ್ಯಾಂಗ ಕೊಡ್ತಾರೆ?
ಬೆಣ್ಣಿ ಐದು ನೂರು ರೂಪಾಯಿಗೆ ಒಂದು ಕಿಲೋ.
ಹಾ ಹಿಂಗ್ ಕೊಟ್ರೆ ನೀವು ಅಗ್ದಿ ಲುಕ್ಸಾನ್ದಾಗ ಲುಕ್ಸಾನ್ದಾಗ ಏನ್ ಗಾಬರಿ ಆಗಕ್ ಹೋಗ್ಬ್ಯಾಡ್ರಿ ನೀವು, ಲುಕ್ಸಾನ್ದಾಗ ಬರ್ತೀರಿ.
ಲುಕ್ಸನ್ದಾಗ.
ಹೌದು, ಹಿಂಗ್ ಕೊಟ್ರೆ ಲುಕ್ಸಾನ್ದಾಗ ಬರ್ತೀರಿ.
ಹಾ ಹಾ ಲುಕ್ಸಾನ್ದಾಗ ಬರ್ತೀವಿ ಯಪ್ಪ.
ಹೌದು. ಹಾ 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 ಹಾ
ನಾವ ಹಳ್ಳಿದ ಬಿಟ್ಟಿಲ್ಲ, ಹೊಸದ ಕಲ್ತಿಲ್ಲ. ಹಿಂದ ಹಿರಿಯರ್ ಹೆಂಗ್ ಕೊಟ್ಕೋತ ಬಂದಲ್ಲ ಹಂಗ ಚಾಲೂ ಮಾಡಿವಿ,
ಹಾ ಮತ್ತೆ ಹಂಗ ಚಾಲು ಮಾಡಿದೇವ್ರಿ, ಹಂಗ ಹೋಗೋದ ಇನ್ನ
ಹಂಗ ಚಾಲೂ ಮಾಡಿವಿ. ಹಂಗ ಹೋಗುದ್ಲ ಮತ್ತ ಇನ್ಹೆಂಗ್ ಬಿಡ್ತಿ ನೀವ ನಾವ್ ಇರ್ತಕ.
ಹೆಂಗ
ಆ ಆಗ್ಲಿ ಅಂದ್ರ ನಿಮಗ್ ಹೆಂಗ ಪುರಡ್ತೈತಿಪ್ಪ?
ಆಲ್ರಿ. ಹಂಗಾದ್ರೆ ನಾವು ಹೆಂಗೇನ್ ತಗೋದಿಲ್ರಿ ಬೆಣ್ಣೆ, ನಾವು ತಗೋದ್ ಪದ್ಧತಿನ ಬೇರೆ ಐತಿ.
ಅದ ಹೆಂಗ್ರಿ?
ಹೆಂಗಂದ್ರ ಇದೇನ್ ಪೇಜ್ ಕಟ್ಟಿದಾರಲ್ಲ, ಇದಕ್ಕೊಂದ ಹಗ್ಗ ಕಟ್ಟಾರ.
ಹಾ ಕಟ್ಟ್ಯಾರಲ್ಲ. ಯಾಕ ಊರ್ಲಪ್ಪ ಸಾಯ್ಬೇಕಂದೇನ
ನಿಮ್ಮನ್ನ ಕೊಂದು ನಾವು ಸಾಯಿ ಮಕ್ಕಳು ನಾವು ಜಾತ್ರೆ ಅವ್ರು ನಿಮ್ಮನ್ನ ಅದಗದವ್ರು ಕೊಂದ್ ಸಾಯ ಅವ್ರು ನಾವು.
ನಮ್ಮನ? ಹಾ ಹಾ ಮೊದಲ್ ನಮ್ಮನ ಇರೋರು.
ನೀವು ಮತ್ತೆ ಗೊತ್ತಾಗ್ತಿದ್ರಿ.
ಹಾ ಹಾ ಮುಂದ ಹಾ
ಹಂಗೇನಲ್ಲ, ಪೇಜ್ಗೆ ಇಲ್ಲಿ ಹಗ್ಗ ಕಟ್ಟಾರ್ರಿ, ಎರಡು ಕಡೆ ಒಂದ ತಕ್ಕಡಿ.
ಕಟ್ಟಿ ತಕಡಿ ದೂಗ್ ಬಿಡವ್ರ ಬಿಟ್ಟ.
ಹಾ ಈಚ ಕಡೆ ನಿಮ್ ಬೆಣ್ಣೆ ಹಾಕೋದ್ರಿ ಎಡಗಡೆ, ಈಚ ಕಡೆ ನಾವು ಕುಂಡಾರ್
ಯಾಕ ಕಲ್ಲ
ಕಲ್ಲ ಇಲ್ಲ ಅಲ್ಲದ.
ಸಿಕ್ಕಿಲ್ಲ, ಸಿಗ್ಲಾರ್ಕ ನೀ ಕುಂದ್ರಾಕತಿ.
ಹಾ ಕೊಂಡಾರ್ ನಮ್ ದುಕಾನ್ ತುಕ್ ಬಂದ್ರ
ಹಾ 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 ಬಂದ್ರೆ ಏ ದುದೆ ಬಿಡ ನಿನ್ನ ಹುಚ್ಚಿ, ಇದು ಎಂತ ಗಿರೇಕೆ ನಿನ್ನು?
ಹಾ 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 ಹಾ
ದುದೆ ನನಗ ಸಮಸ್ಯೆ ಬರಾಕತ್ತದಿ. ಏನ ಮೂರು ಮಂದಿ ನೀ ಕರೆದಿಲ್ಲ, ಇವ್ರು ಬರೀ ನಿನ್ನಂತಿನ ಮಾತಾಡುವಾದ್ರು ಇವ್ರು ನಿನಗೆ ಏನಾಗ್ಬೇಕು?
ಹಾ ಹಾ ನಮ್ ಕಲ್ಬ ಆಗ್ಬೇಕ್ರ ನನ್ನ ಮಗಳವ್ರ.
ಅವರವ್ವ ಇವ್ರ ಅವ್ವ ಅಕ್ಕ ತಂಗ್ಯಾರ,
ಹಾ ಹೆಂಗೈತೆ?
ಹಾ ಹಾ ಹೆಂಗ ಹೆಂಗ್ ಗಂಡಸರ
ಅವರ ಅಪ್ಪ ಇವ್ರ ಅಪ್ಪ.
ಹಾ ಹೆಂಗೈತೆ ನನ್ನ ಮಗಳದ?
ಅಂದ್ರ ನಿಮ್ಮಪ್ಪ ನಿಮ್ಮವ್ವ ಇವ್ರಪ್ಪ ಇವ್ರಪ್ಪ ಗಂಡ ಗಂಡಸ್ರ, ನಿಮ್ಮವ್ವ ಇವ್ರವ್ವ ಹೆಂಗ ಹೆಂಗಸ್ರ?
ಹಾ ಹಾ ಹೆಂಗೈತೆ ನನ್ನ ಮಗಳದ?
ಇದ ಸೇಪ ಬಿಡಯವ್ವ, ನಾ ಬೇರೆ ಬೇರೆ ಮಾಡಿದ್ನಿ.
ಹಾ ಇದ ತೇಪ ನನ್ನ ಮಗಳ. ಹಾ ಬ್ಯಾರೆ ಇರ್ತವ ನನ್ನ ಮಗಳದ.
ಇರ್ಲಿ ನೋಡಮ್ಮ ದುದೆ, ಇಲ್ಲಿ ಮಾತ್ರ ನಮ್ಮ ಹಾಲು ಮೊಸರು ವ್ಯಾಪಾರ ಆಗ್ಲಿಲ್ಲ.
ಹಾ ಹಾ
ದುದೆ ಮುಂದೆ ಹೋಗೋಣ ವಿಚಾರ ಮಾಡೋನು.
ಹಾ ಮುಂದೆ ಮುಂದೆ ಮಾಡೋಣ.
ದುದೆ
ಹಾ ಇದ ಗೊತ್ತಿ ಹಿಂಗಾಯ್ತು ನೋಡಿ ನನ್ನ ಮಗಳ.
ನೀವು
ಯಾರು
ಇದ ಹಿಂಗಾಯ್ತು ನನ್ನ ಮಗಳ, ಹಿಂಗಾಯ್ತು ನನ್ನ ಮಗಳ ನೋಡಿದ.
ನೋಡಮ್ಮ, ಅಲ್ಲೇನು ಹೋಗುದು ಬೇಡವಾ?
ಹಾ
ಇಲ್ಲಿ ಕಾಣಿಸೋದು
ಹಾ ಕುರು ಕುರುಬ ನನ್ನ ಮಗಳದ.
ಕುರುಬರೋಣಿ ಅಂದ್ರೆ ಸಟಲಕ್ಕ ಪಟ್ಟಲಕ್ಕ ತಟ್ಟ್ಯಾನ ರೊಟ್ಟಿ ತಾ ಅಂದ್ರೆ ಯಾರಮ್ಮ ಅವರು?
ಹಾ ಹಾ ಕಂಪ್ಲೇಂಟ್ ಅವ್ರದ.
ಹೌದಲ್ಲ?
ಹಾ ಹಾ ಹಾ
ನೋಡಮ್ಮ ಅದುದೇ ಅದು ಓಣಿ ಹೋಗುದು ಬೇಡ, ಇದು ಓಣಿ ಬಿಡನು ಮತ್ತೆ ಇದು ಓಣಿ ಬಿಡನು.
ಹಾ
ಮತ್ತೆ ಇಲ್ಲಿ ಕಾಣಿಸ್ತದಿಲ್ಲ ಮಿನಕ್ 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 ಮಿನಕ
ಅದ ಅದ ಗೊತ್ತಿಲ್ಲ ನನ್ನ ಮಗಳ.
ಅದ ಗೋಕಿನಗರ.
ಹಾ ಅಲ್ಲಿ ಹೋಗ್ಲಿ ನನ್ನ ಮಗಳ, ನಾ ಬರ್ದಲ್ವ.
ಅಮ್ಮ ಅದೂತೆ ಅಲ್ಲಿ ಹೋಗು ನಡಿವ. ಯಾಕಮ್ಮ ಅಲ್ಲಿ ಯಾರ ಕಾಡು ಬೇಡವರಿದ್ದಾರೆ ನಮ್ಮ?
ನಮ್ದ ಹೋತ್ ಒಂದ್ ಆಡ ಐತಿ.
ನಮ್ಮದ ಹೋತ್ ಒಂದು ಅಡ ಇದ್ದತ್ತ.
ಏ ಎಂದ ವಾಂತಿದ್ದವು
ಅಂದ್ರೆ ಇಂದ ಎಬ್ರ ತೆಬ್ರಾಗೈತಿ.
ಹಾ
ಹಾ, ಹತ್ತಾಕ್ ಹೋಗ್ಬೇಡ.
ಅತ್ಯಂತ ತಿಂದ
ತಿಂದ್ ತಿಂದ್ ಬಂಗ ತಿಂದಲ್ಲ ಆಗತ್ತ.
ಅಂದ್ರ ಆಡ ಬಂದು ಹೊಂತ ಇದ್ದಿತ್ತ.
ಆಡ ಹೋತ್
ಹಾ ಹಂಗ.
ಅದ್ರ ಹೈನ ತಗೊಂಡ
ಹಾ ವ್ಯಾಪಾರ ಮಾಡಕ್ ಹೋಗಿದ್ದವ.
ವ್ಯಾಪಾರ ಮಾಡಕ್ ಹೋಗಿದ್ದೆ.
ಏನಾತಮ್ಮ ಹೋದಾಗ?
ಸುಕ್ಕ ಮನಿ ಸುಬ್ಬಣ್ಣ ಅಂತ ಹೇಳಿ
ಸೊಕ್ಕದ ಮನೆ ಸೊಬ್ಬಾನ ಅಂತ ಹೇಳಿ.
ಗೀಚ್ ಹಾಕಿದ್ರ
ಹಾ
ಏನ
ಒಂದಾಗ ಏನದಾನ ಸಿಕ್ಕಾರಿ ಮಲೆ
ಜನ
ತೆಲಂಗಡಿ
ಚಿಕ್ಕಮ್ಮ ತೆಗಲಿಲ್ಲ.
ಆಡ್ದ ಬಿಟ್ಟಿಲ್ಲ.
ಹಾ ಅಂಜಿನವನ.
ಅದಕ್ಕಾಗಿ ಅಂಜಿದೆವು ನಾವು.
ಅಂಜಿದಿ
ಹಾ
ಹೋಗುದ್ ಬೇಡದಿ
ಅದಕ್ಕಾಗಿ ನಾವೇನು ಬರುದಿಲ್ಲ ನೀನ.
ನೀ ಹೋಗುವ ಆತನ, ನಾ ಬರ್ದಲ್ವ, ನೀನ ಹೋಗೋಣ ಆತನ.
ಇವ ಹಂಗೇನು ಮಾಡ್ಬೇಡ.
ಹಾ
ಈಗ ನೀನಂತಿ ಹೋಗಿ ಬಂದಿ, ದಾರಿ ನೋಡಿದಿ, ಆದ್ರೆ ನಿನ್ನ ಕರ್ಕೊಂಡ ನಾನು ಹೋಗ್ಬೇಕನ್ನೋಮ್ಮ ಬಾಳ ಹೌಶ ಆಗೈತಿ.
ಹಾ ನೋಡಿ. ಹಾ ಹಾ
ಇವ ಹೋಗು ನಡಿಯ.
ಹಾ ಹೋಗೋಣ.
ನೀ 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 ಮುಂದ್ ಮುಂದ ನಾ ಒಂದಿಟ್ಟು ಹೆಚ್ಚಿದ್ದಾಗ ನಾವು ಹಿಂದೆ.
ಅಂದ.
ಇವ ನೀ ಏನೋ ಅಷ್ಟು ಅಂಜಿದ್ರ ಕೂಡ ನಾನು ಮುಂದೆ ಮುಂದೆ ಇರ್ತ.
ಹಾ.